ರಾಜ್ಯದಲ್ಲಿರುವ ಪತ್ರಕರ್ತರ ಸಮಸ್ಯೆಗಳನ್ನು ಬಗೆಹರಿಸುವ ಸಲುವಾಗಿ ಬೆಳಗಾವಿ ಅಧಿವೇಶನದಲ್ಲಿ ಪ್ರತಿಭಟನೆಯನ್ನು ಸಹ ನಡೆಸಿದ್ದೆವು. ಈಗಾಗಲೇ ರಾಜ್ಯದ ಮುಖ್ಯಮಂತ್ರಿ ಗಮನಕ್ಕೆ ತರಲಾಗಿದ್ದು, ಮುಖ್ಯಮಂತ್ರಿಗಳು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ನಮ್ಮ ಸಮಸ್ಯೆ ಬಗೆಹರಿಯದಿದ್ದರೆ ಕಾನೂನು ಹೋರಾಟ ಮಾಡಲಾಗುವುದು ಎಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ರಾಜ್ಯಾಧ್ಯಕ್ಷ ಬಂಗ್ಲೆ ಮಲ್ಲಿಕಾರ್ಜುನ್ ಹೇಳಿಕೆ ನೀಡಿದರು. ನೆಲಮಂಗಲ ನಗರದ ಪ್ರವಾಸಿ ಮಂದಿರದಲ್ಲಿ ಆಯೋಜಿಸಿದ್ದ ಕೆಡಬ್ಲ್ಯೂಜೆವಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಘಟಕದ ನೂತನ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭ ಹಾಗೂ ಎರಡನೇ ರಾಜ್ಯ ಸಮ್ಮೇಳನದ ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಜನವರಿ ತಿಂಗಳಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ನ್ಯಾಯಾಲಯದಲ್ಲಿ ರಿಟ್ ಪಿಟಿಷನ್, ಸಿಎಂ ಸಿದ್ದರಾಮಯ್ಯ ವಿರುದ್ಧ ಪಿಐಎಲ್ ಸೇರಿದಂತೆ ಮಾನ್ಯತಾ ಪತ್ರ ನೀಡುವಲ್ಲಿ ವಿಳಂಬ ನೀತಿ ಅನುಸರಿಸುತ್ತಿರುವ ವಾರ್ತಾ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಕಾನೂನು ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಹೇಳಿದರು. ರಾಜ್ಯದ ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ವ್ಯವಸ್ಥೆ ಮತ್ತು 800ಕ್ಕೂ ಅಧಿಕ ಪತ್ರಿಕೆಗಳು ಮಾನ್ಯತೆ ಪಡೆದಿದ್ದು ಕಾರ್ಮಿಕ ಇಲಾಖೆಯಲ್ಲಿ ನೋಂದಣಿ ಆಗಿಲ್ಲ. ಈ ರೀತಿ ನೋಂದಣಿ ಆಗದ ಕಾರಣ ಅವರಿಗೆ ಸರ್ಕಾರದಿಂದ ಸಿಗಬೇಕಾದ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ಸಾಧ್ಯವಾಗ್ತಿಲ್ಲ. ಈ ನಿಟ್ಟಿನಲ್ಲಿ ನ್ಯಾಯಾಲಯದ ಮೊರೆ ಹೋಗಲಾಗುವುದು ಎಂದು ತಿಳಿಸಿದರು. ರಾಜ್ಯ ಸರ್ಕಾರದಿಂದ ಪತ್ರಕರ್ತರು ಪಡೆಯಬೇಕಾದ ಸವಲತ್ತುಗಳನ್ನು ಪಡೆಯಲು ಎಲ್ಲಾ ಸಂಘಟನೆಗಳು ಒಂದಾಗಬೇಕು. ಈಗಾಗಲೇ ಹಲವಾರು ಬಾರಿ ಪತ್ರಕರ್ತರ ಸಮಸ್ಯೆ ಕುರಿತು ಮುಖ್ಯಮಂತ್ರಿ ಸೇರಿದಂತೆ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತರಲಾಗಿದೆ. ಪತ್ರಕರ್ತರ ಸಮಸ್ಯೆ ಬಗೆಹರಿಯದಿದ್ರೆ ಅತಿ ಶೀಘ್ರದಲ್ಲಿ ವಾರ್ತಾ ಇಲಾಖೆ ಕಚೇರಿಯ ಮುಂದೆ ಪ್ರತಿಭಟನೆಯನ್ನ ಸಹ ನಡೆಸುತ್ತೇವೆ ಎಂದರು. ಸಾಹಿತಿ ಮಣ್ಣೆ ಮೋಹನ್ ಮಾತನಾಡಿ, ಪತ್ರಿಕೆಗಳು ಪ್ರಾದೇಶಿಕವಾಗಿ ಹೊರಬರಬಹುದು, ಆದರೆ ಪತ್ರಕರ್ತರು ಪ್ರಾದೇಶಿಕವಾಗಬಾರದು. ಪತ್ರಕರ್ತ ಅಖಂಡ ಕರ್ನಾಟಕದ ಪತ್ರಕರ್ತನಾಗಬೇಕು. ಅಖಂಡ ಕರ್ನಾಟಕದ ಬಗ್ಗೆ ಚಿಂತನೆ ನಡೆಸಿದಾಗ ಮಾತ್ರ ಸಂಪೂರ್ಣ ಅಭಿವೃದ್ಧಿ ನಿರೀಕ್ಷಿಸಲು ಸಾಧ್ಯ. ಓದುಗನೇ ಈಗ ಪತ್ರಕರ್ತರಾಗಿರುವ ಕಾಲಘಟ್ಟದಲ್ಲಿ ಈ ವೃತ್ತಿಯನ್ನ ಗಟ್ಟಿಗೊಳಿಸುವ ಪ್ರಯತ್ನದ ಭಾಗವಾಗಿ ಪತ್ರಕರ್ತರು ವಿಶ್ವಾಸಾರ್ಹತೆ ಮತ್ತು ಬದ್ಧತೆಯನ್ನ ಪ್ರದರ್ಶಿಸುವ ಮೂಲಕ ವೃತ್ತಿಗೆ ಗೌರವ ಹೆಚ್ಚಿಸಬೇಕು. ಸ್ವಾತಂತ್ರ್ಯ ಪೂರ್ವದಲ್ಲಿದ್ದ ಸಮಾಜಪರ ಕಾಳಜಿ ಹಾಗೂ ಆಶಯಗಳನ್ನ ಮತ್ತೆ ಅಳವಡಿಸಿಕೊಳ್ಳುವ ಕಾಲ ಸನ್ನಿಹಿತವಾಗಿದೆ. ದೇಶದ ಸ್ವಾತಂತ್ರ್ಯದ ನೇತೃತ್ವ ವಹಿಸಿದ್ದ ಗಾಂಧೀಜಿ ಹಾಗೂ ಅಂಬೇಡ್ಕರ್ ಅವರು ಸಹ ಪತ್ರಕರ್ತರಾಗಿದ್ರು. ಅವರು ದೇಶದ ಬಗ್ಗೆ ತಮ್ಮದೇ ಆದ ಕನಸು ಕಂಡಿದ್ರು. ಅವರ ಕನಸುಗಳನ್ನ ನನಸು ಮಾಡಲು ಪತ್ರಕರ್ತರು ಒಂದಾಗಬೇಕು ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ರಾಜ್ಯ ಮಾಧ್ಯಮ ಸಲಹೆಗಾರರಾದ ಜಗಳೂರು ಲಕ್ಷ್ಮಣರಾವ್, ಸಾಹಿತಿ ಮಣ್ಣೆ ಮೋಹನ್, ನೆಲಮಂಗಲ ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷರಾದ ಪ್ರದೀಪ್ ಕುಮಾರ್, ಜಿಲ್ಲಾಧ್ಯಕ್ಷರಾದ ವೀರಸಾಗರ ಭಾನುಪ್ರಕಾಶ್, ಉಪಾಧ್ಯಕ್ಷರಾದ ಚೌಡೇಗೌಡ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಿಕೆ ಮಹೇಶ್, ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಸಿದ್ದರಾಜು, ನೆಲಮಂಗಲ ತಾಲೂಕು ಅಧ್ಯಕ್ಷರಾದ ಗುರುಪ್ರಸಾದ್, ಪ್ರೆಸ್ ಕ್ಲಬ್ ಕೌನ್ಸಿಲ್ ಅಧ್ಯಕ್ಷ ಟಿಜಿ ಗಂಗಾಧರ್, ಹೊಸಕೋಟೆ ಅಧ್ಯಕ್ಷರಾದ ಅಶ್ವಥ್, ದೇವನಹಳ್ಳಿ ಅಧ್ಯಕ್ಷರಾದ ರಾಜು ಅಗಸ್ತ್ಯ, ಯಲಹಂಕ ಅಧ್ಯಕ್ಷ ಅರುಣ್ ಕುಮಾರ್, ತಾಲೂಕು ಗೌರವಾಧ್ಯಕ್ಷ ಸಿದ್ದರಾಜು, ಕಾರ್ಯಾಧ್ಯಕ್ಷ ಎನ್ಕೆ ರಾಜು, ಜಿಲ್ಲಾ ಹಾಗೂ ತಾಲೂಕು ಘಟಕದ ಪದಾಧಿಕಾರಿಗಳು ಭಾಗವಹಿಸಿದ್ರು.
ನನ್ನ ಆತ್ಮೀಯ ಗೆಳೆಯರು ಮತ್ತು ಸದಾ ಬಂಡಾಯಗಾರ ನಮ್ಮ ಚೌಡಾರೆಡ್ಡಿ ಅವರು, ಅವರು ಬಂಡಾಯಗಾರನೇ. ಮತ್ತು ಈ ಕ್ಯಾಲೆಂಡರ್ 365 ದಿನ ಆಯ್ತು, 365 ದಿನನೂ ಹೋರಾಟದ ಮಾತನಾಡುವಂತ ನಮ್ಮ ಸುಬ್ರಾಜರವರಿದ್ದಾರೆ, ನಮ್ಮ ಗಂಗಾಧರ್ ಇದ್ದಾರೆ, ನಮ್ಮ ಪ್ರದೀಪ್, ನಮ್ಮ ಆತ್ಮೀಯ ಪ್ರದೀಪ್ ಇದ್ದಾರೆ, ಮತ್ತು ನನ್ನೆಲ್ಲರ ಆತ್ಮೀಯರೇ, ಎಲ್ಲ ಪತ್ರಕರ್ತ ಶಕ್ತಿಗಳೇ, ಇವತ್ತೊಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ನಾವೆಲ್ಲ ಸಾಕ್ಷಿಯಾಗಿದ್ದೇವೆ. ಕೃತ, ತ್ರೇತಾಯುಗ, ಕೃತಾಯುಗ, ದ್ವಾಪರಯುಗ ಮತ್ತು ಕಲಿಯುಗ, ಈ ನಾಲ್ಕು ಯುಗಗಳೆಲ್ಲ ಆ ಯುಗಗಳ ಜೀವನ ದರ್ಶನವನ್ನು ನಾವೆಲ್ಲ ಅಭ್ಯಾಸ ಮಾಡ್ತಾ ಹೋದಂತೆ, ಅಧ್ಯಯನ ಮಾಡ್ತಾ ಹೋದಂತೆ ಪ್ರತಿಯೊಂದು ಯುಗಗಳಲ್ಲಿ ಆ ಅಂತರಗಳನ್ನ ಗಮನಿಸಿ ಮತ್ತು ಅಲ್ಲಿನ ಮೌಲ್ಯಗಳು ಹೇಗೆ ಕುಸಿತಾ ಬಂದವೆ ಅಂತ ಗಮನಿಸಿ ಅಲ್ವೇ? ಒಂದೊಂದು ಯುಗಗಳಲ್ಲೂ ಮೌಲ್ಯಗಳು ಯಾವ ಥರ ಕುಸಿತಾ ಹೋಗಿವೆ ಅನ್ನೋದು ನಾವು ಕಾಣ್ತಾ ಹೋಗ್ತೀವಿ. ಹಾಗೆಯೇ ಪತ್ರಿಕೋದ್ಯಮ ಸಹ ಒಂದು ಕಾಲದಲ್ಲಿ ನಿರ್ಭೀತ ಪತ್ರಿಕೋದ್ಯಮ ಅನ್ನೋದು ನಮ್ಮ ನಾಡಿನಲ್ಲಿ ನೆಲೆಸಿತ್ತು. ಅದಕ್ಕೆ ಸಾಕ್ಷಿಯಾದ ಅನೇಕ ದಿಗ್ಗಜರ ಹೆಸರನ್ನು ನಮ್ಮ ಲಕ್ಷ್ಮಣ್ ಸರ್ ಅವರು ಹೇಳಿದ್ದಾರೆ ಈಗಾಗಲೇ. ಖಾದ್ರಿ ಶಾಮಣ್ಣವರನ್ನಿರ್ಬೋದು, ಲಂಕೇಶ್ ಅವರಿರ್ಬೋದು, ರವಿ ಬೆಳಗೆರೆ ಇರ್ಬೋದು, ಮತ್ತು ಅದಕ್ಕಿಂತ ಹಿಂಚೆ ಬಹಳ ದೊಡ್ಡ ದೊಡ್ಡ ಪತ್ರಕರ್ತರ ಧ್ವನಿಗಳನ್ನ ವ್ಯಕ್ತಪಡಿಸಿರ್ತಕ್ಕಂತಹ ಅನೇಕ ಧೀಮಂತರನ್ನ ಈ ನಾಡು ಕಂಡಿದೆ. ಮತ್ತು ಪತ್ರಿಕೋದ್ಯಮ ಅಂದ್ರೆ ನಮ್ಗೆಲ್ಲರಿಗೂ ಹೆಮ್ಮೆ ಯಾಕೆ ಅಂದ್ರೆ ಸ್ವಾತಂತ್ರ್ಯದ ಹೋರಾಟ ಕಾಲದಲ್ಲೇ ನಾವೆಲ್ಲ ಕೈ ಜೋಡಿಸಿದ್ದೀವಿ ಅಲ್ವೇ? ಬರವಣಿಗೆ ಮೂಲಕ, ಸಣ್ಣ ಸಣ್ಣ ಪತ್ರಿಕೆಗಳ ಮೂಲಕನೇ ಹೋರಾಟದ ರೂಪುರೇಷೆಗಳು ನಿರ್ಧಾರ ಆಗ್ತಿದ್ದಂಥದ್ದು. ಅಂದ್ರೆ ಭಾರತಕ್ಕೆ ಸ್ವಾತಂತ್ರ್ಯ ತಂದು ಕೊಡುವಲ್ಲಿ ನಮ್ಮ ಪ್ರಯತ್ನ ಬಹಳ ದೊಡ್ಡದು ಅಂತ. ಹಾಗೆಯೇ ನಿರ್ಭೀತ ಪತ್ರಿಕೋದ್ಯಮ ಇದ್ದಂತಹ ಕಾಲಘಟ್ಟವನ್ನ ದಾಟಿ ನಾವೆಲ್ಲ ಪೀತ ಪತ್ರಿಕೋದ್ಯಮಕ್ಕೆ ಬಂದವು ಕೆಲವರಿಂದ. ಆನಂತರ ಅದು ಪ್ರೇತ ಪತ್ರಿಕೋದ್ಯಮವನ್ನು ನಾವು ಕಂಡಿದ್ದೀವಿ. ಆನಂತರ ಇವತ್ತು ಜೀತ ಪತ್ರಿಕೋದ್ಯಮಕ್ಕೆ ಬಂದು ನಿಂತಿದೆ. ಪ್ಯಾಕೇಜ್ ಇಷ್ಟು ಕೊಟ್ಟರೆ ಇಷ್ಟು ನ್ಯೂಸ್ ಮಾಡ್ತೀವಿ ಅಂತ ಈ ಬಗ್ಗೆ ಅತ್ಯಂತ ಸ್ಪಷ್ಟವಾಗಿ ನಮ್ಮ ಲಕ್ಷ್ಮಣರಾವ್ರವರು ಮತ್ತು ನಮ್ಮ ಚೌಡಾರೆಡ್ಡಿಯವರು ಹೇಳಿದ್ದಾರೆ. ಅದನ್ನ ಪರೋಕ್ಷವಾಗಿ ನಮ್ಮ ಸಿದ್ದರಾಜರವರು ಕೂಡ ಹೇಳಿದ್ದಾರೆ. ಸುದ್ದಿ ಮಾಡಿಕೊಡೋಣ ಅನ್ನೋದೇ ಬೇರೆ ಅಲ್ವೇ? ಅದ್ರ ನಡುವಿನ ವ್ಯತ್ಯಾಸ ಬಹಳ ಅಗಾಧವಾಗಿದೆ. ಅದು ನಮ್ಗೆ ಬಹಳ ಚೆನ್ನಾಗಿ ಅರ್ಥ ಆಯಿತು.
ನಮ್ಮ ಬಂಗ್ಲೆ ಮಲ್ಲಿಕಾರ್ಜುನರವರು ನಮ್ಮ ಪತ್ರಕರ್ತರ ಧ್ವನಿ ಸಂಘಟನೆಯ ಹೋರಾಟದ ಕತ್ತನವನ್ನು ನಮಗೆಲ್ಲರಿಗೂ ಮನಮುಟ್ಟುವಂತೆ ತಿಳಿಸಿದ್ದಾರೆ. ನಾನು ಪತ್ರಕರ್ತರ ಧ್ವನಿ ಸಂಘಟನೆಯ ಹೋರಾಟವನ್ನು ಬಹಳ ಹತ್ತಿರದಿಂದ ನೋಡ್ತಾ ಬಂದಿದ್ದೀನಿ. ಬೆಳಗಾವಿಯಲ್ಲಿ ಬಹಳ ದೊಡ್ಡ ಮಟ್ಟದ ಹೋರಾಟವನ್ನು ಹಮ್ಮಿಕೊಂಡಿದ್ರು, ಮುತ್ತಿಗೆಯನ್ನು ಹಾಕಿದ ಅನ್ನೋಂಥದ್ದು ನಾನು ನೋಡೋದು ನ್ಯೂಸಲ್ಲಿ. ಮತ್ತು ಈ ಸಂಘಟನೆಯನ್ನು ನಮ್ಮ ತಾಲೂಕಿನಲ್ಲಿ ಮತ್ತು ಗ್ರಾಮಾಂತರ ಜಿಲ್ಲೆಯಲ್ಲಿ ಬಹಳ ಬೇಗ ನಮ್ಮ ಬಾನು ವಿಸ್ತರಿಸಿದ.